ಇತ್ತೀಚೆಗೆ ಕೆಲವೊಂದಷ್ಟು ಜನಕ್ಕೆ ನಮ್ಮ ಪಕ್ಷದ ಮೇಲೆ ಮೋಹ ಬಂದ್ಬಿಟ್ಟಿದೆ. ನಮ್ಮ ಪಕ್ಷದ ಮೇಲೆ ಎಷ್ಟೊಂದು ಮೋಹ ಬಂದ್ಬಿಟ್ಟಿದೆ ಅಂತಂದ್ರೆ, ಯಾವ ಮಟ್ಟಕ್ಕೆ ಆಗಿದೆ ಅಂತಂದ್ರೆ, ಪುರ್ಸೊತ್ತಿದ್ದಾಗ ಬೆಂಗಳೂರಿಗೆ ಹೋಗ್ತಾರೆ ವಿರೋಧ ಪಕ್ಷದವ್ರಿಗೆ, ಜೆ ಡಿ ಎಸ್ ಪಕ್ಷ ಸಂಘಟನೆ ಆಗಿಲ್ಲ ಅಂತೇಳಿ ವಿರೋಧ ಪಕ್ಷದವ್ರು ಹೇಳ್ತಾರೆ. ಜೆ ಡಿ ಎಸ್ ಪಕ್ಷ ಸಂಘಟನೆ ಆಗಿಲ್ಲ ಅಂತೇಳಿ ವಿರೋಧ ಪಕ್ಷದವರು ಚರ್ಚೆ ಮಾಡಕ್ ಶುರು ಮಾಡ್ಬಿಟ್ಟಿದ್ದಾರೆ. ಇದ್ರ ಉದ್ದೇಶ ದೇವೇಗೌಡರಿಗೂ ಗೊತ್ತು, ಸನ್ಮಾನ್ಯ ಕುಮಾರಸ್ವಾಮಿ ಅವ್ರಿಗೂ ಗೊತ್ತು. ನಿಮ್ ಏನೋ ವೈಯಕ್ತಿಕ ಕೆಲಸಗಳಿಗೆ ನೀವು ಹೋಗಿ, ಯಾಕೆಂತಂದ್ರೆ ಕುಮಾರಣ್ಣವರು ತಾಯಿ ಹೃದಯದವರು, ಯಾರು ಬರ್ಲಿ ನಮ್ಗೆ ಸಹಾಯ ಮಾಡ್ತಾನ, ನಮ್ಮ ವಿರೋಧಿ ಬರ್ತಾನ, ಅವ್ನ ಕಷ್ಟಕ್ಕೆ ಸ್ಪಂದಿಸುವಂತ ಮನಸ್ಸುಳ್ಳ ಕುಮಾರಸ್ವಾಮಿ ಅವ್ರು ಎಲ್ರಿಗೂ ಸಹಾಯ ಮಾಡ್ತಾರೆ. ಸಹಾಯ ಮಾಡಿ ಈ ಒಂದು ಇದನ್ನೆಲ್ಲ ಹೇಳೋದು ದೇವೇಗೌಡರಾಗ್ಲಿ, ಕುಮ ಕುಮಾರಸ್ವಾಮಿ ಅವರಾಗ್ಲಿ, ಈ ಎಲ್ಲ ಮಾತುಗಳನ್ನ ಸಾಕಷ್ಟು ನೋಡಿದ್ದಾರೆ ಈ ದೇಶದ ಪ್ರಧಾನಮಂತ್ರಿ ಆದಂಥವ್ರು. ಆದ್ರಿಂದ ಈ ರೀತಿಯಾದಂಥ ಒಂದು ತುರ್ಚೆಯ ಮಾತುಗಳಾಗ್ಲಿ ಅಥವಾ ಈ ರೀತಿಯಾಗಿ ನಾನೇನೋ ಮಾಡ್ತೀನಿ ಅಂತ ಹೊಟ್ಬಿಟ್ರೆ ಕಾಂಗ್ರೆಸ್ನವ್ರಾಗ್ಬೋದು ಅಥವಾ ಬಿಜೆಪಿಯವರಾದ್ರೆ ಬಹುಶಃ ಅದು ಫಲಿಸಲ್ಲ ಅನ್ನುವಂಥ ಒಂದು ಮಾಹಿತಿಯನ್ನು ಆಯ್ತಾ ಹೇಳ್ತಾ, ತಮ್ಮ ಕಾರ್ಯಕರ್ತಗಳಲ್ಲಿ ಯಾವುದೇ ರೀತಿಯಾದಂಥ ಗೊಂದಲಗಳಿಗೆ ಅವಕಾಶವನ್ನ ಕೊಡೋದ್ ರೀತಿಲಿ ಪಕ್ಷವನ್ನ ಸಂಘಟನೆಯನ್ನ ಮಾಡಿ ಏನು ನಾವು ಕಳೆದುಕೊಂಡಿದ್ದೇವೆ ಈ ಕ್ಷೇತ್ರವನ್ನ, ಈ ಕ್ಷೇತ್ರವನ್ನ ಇಪ್ಪತ್ತೆಂಟನೇ ಸಾಲಿನಲ್ಲಿ ಈ ಕ್ಷೇತ್ರವನ್ನ ನಾವು ಗೆದ್ದೇ ತೀರ್ಬೇಕಾಗ್ತದೆ ಅಂತ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ, ನಾವು ಗೆದ್ದೇ ಗೆಲ್ತೇವೆ, ನಾವು ಗೆದ್ದೇ ಗೆಲ್ತೇವೆ. ಗೆದ್ದು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಕುಮಾರಸ್ವಾಮಿ ಅವ್ರನ್ನ ನಾವು ಮತ್ತೊಮ್ಮೆ ಐದು ವರ್ಷಗಳ ಕಾಲ ಸದೃಢವಾದ ಸರ್ಕಾರ ಕೊಡ್ಲಿಕ್ಕೆ ನಾವು ಸಹಕಾರ ಕೊಡ್ತೇವೆ, ನಮ್ಮ ಹೋರಾಟವನ್ನ ನಾವು ಮಾಡ್ತೇವೆ ಅಂತ ಹೇಳ್ತಾ, ಏನೀಗ ಕಾಂಗ್ರೆಸ್ನವರು ಭಾಷಣ ಮಾಡ್ತಿದ್ದಾರೆ, ಏ ಅಷ್ಟಿದೆ ಇಷ್ಟಿದೆ ಇಷ್ಟಿದೆ ಅಷ್ಟಿದೆ ಅಂತ, ಅವ್ರ ದುಡ್ಡೆಲ್ಲ ತಗೊಂಬಂದು ಕನಕಪುರದಲ್ಲಿ ಏನಾಯ್ತು ಅನ್ನೋದು ನೀವು ನೋಡಿದ್ದೀರಾ. ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಇಡೀ ಸರ್ಕಾರ ಬಂತು, ಎಲ್ಲ ಬಂದಾಗ ಸ ಮಂಜುನಾಥ್ ಅವ್ರ ವಿರುದ್ಧ ಒಂದು ಶಕ್ತಿ ಮತ್ತು ವ್ಯಕ್ತಿತ್ವದ ಮುಂದ್ಗಡೆಗೆ ಹರಣ ಏನು ಖರ್ಚು ಮಾಡಲಿಲ್ಲ. ಮೂರು ಲಕ್ಷ ಅಂತರದಲ್ಲಿ ಸೋತೋದ್ರು. ಎಲ್ರಿಗೂ ಧಮಕಿ ಹಾಕಿದ್ರು, ಎಲ್ರಿಗೂ ದುಡ್ಡಿನ ಚೀಲಗಳನ್ನ ಹಂಚಿದ್ರು ಅವರು. ಜನ ಏನು ಓಟ್ ಕೊಟ್ರೆ? ಆದ್ರಿಂದ ನಿಮ್ಮ ಮನ್ಸಲ್ಲಿರುವಂತ ಏನು ಅಳುಕಿದೆ, ಇಲ್ಲ ಒಂದ್ ಕಡೆಗೆ ಅವ್ರ ಹತ್ರ ಅಷ್ಟಿದೆ ದುಡ್ಡು, ಆ ಮುಂದೆ ಏನಾಗ್ತದೋ ಅನ್ನೋ ಒಂದು ಅಳುಕನ್ ತೆಗೀರಿ. ಪಕ್ಷದ ಮತ್ತು ಜನಬಲದ ಮುಂದ್ಗಡೆ ಯಾವ ಹಣದ ಬಲನೂ ನಡೆಯೋದಿಲ್ಲ ಅನ್ನೋದು ಅರ್ಥ ಮಾಡ್ಕೋಬೇಕಾಗ್ತದೆ. ಇವತ್ತೇನಾದ್ರೂ ಹಣದ ಬಲನೇ ಮುಂದಾಗಿತ್ತು ಅಂತಂದ್ರೆ ಟಾಟಾದವನು ಪ್ರಧಾನಮಂತ್ರಿ ಆಗಿರ್ತಿದ್ದ, ಬಿರ್ಲಾದವನು ಪ್ರಧಾನಮಂತ್ರಿ ಆಗ್ತಿದ್ದ, ಅಂಬಾನಿನೂ ಪ್ರಧಾನಮಂತ್ರಿ ಆಗ್ತಾ ಇದ್ದ. ಯಾರಾದ್ರೂ ಆಗವ್ರ? ಯಾರಾದ್ರೂ ಆಗಿದಾರ ಅವರು? ಟಾಟಾ, ಬಿರ್ಲಾ, ಅಂಬಾನಿ, ಬಜಾಜ್ ಅವ್ರು ಯಾರಾದ್ರೂ ಆಗಿದ್ದಾರ? ಯಾರೂ ಆಗ್ಲಿಕ್ಕೆ ಆಗಲ್ಲ, ಆಗೋದಿಲ್ಲ. ಆದ್ರಿಂದ ಪಕ್ಷ ಸಂಘಟನೆಗೆ ಒಂದು ಒತ್ತು ಕೊಟ್ಟು ನಿರಂತರವಾಗಿ ಇನ್ನು ಮೂರು ವರ್ಷಗಳ ಕಾಲ ಕೆಲಸವನ್ನ ತಾವೆಲ್ಲ ನಾವು ನೀವೆಲ್ಲ ಸೇರಿ ಮಾಡಿ ಈ ಪಕ್ಷನ ಕಟ್ಟೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನೊಂದು ಹದಿನೈದು ದಿನದಲ್ಲಿ ಏನೋ ಒಂದು ಟಾಸ್ಕ್ ಅನ್ನ ಕೊಡ್ತಾವ್ರೆ ಮಾನ್ಯ ತಾಲೂಕು ಅಧ್ಯಕ್ಷರು ಮತ್ತು ಹೋಬಳಿ ಅಧ್ಯಕ್ಷರು. ಪ್ರತಿಯೊಂದು ಪಂಚಾಯತಿಗೂ ಬಂದು ಬೂತಲ್ಲೂ ಪರಿಶೀಲನೆ ಮಾಡುವಂತ ಕಾರ್ಯಕ್ರಮಗಳನ್ನ ಹಾಕೊಂಡು ಅದನ್ನ ಮೇಲುಸ್ತುವಾರಿ ಮಾಡ್ತಾರೆ. ನೀವೇ ಮಾಡ್ಬೇಕಾಗ್ತದೆ. ಈಗ ಹಳ್ಳಿಲಿರುವಂತ ಎಷ್ಟೋ ಜನ ಸದಸ್ಯರುಗಳಿಗೆ ಈ ಡಿಜಿಟಲ್ ಅಥವಾ ಹೈಟೆಕ್ ಮೊಬೈಲ್ನ ಯೂಸ್ ಮಾಡಕ್ ಬರೋದಿಲ್ಲ. ಮಕ್ಳುಗಳನ್ನ ಉಪಯೋಗ ಮಾಡ್ಕೊಂಡು ನೀವು ಆ ನಂಬರನ್ನು ಬರ್ಸ್ಕೊಂಡು ಹೋಗಿ ಕೊಟ್ರೆ ಸಾಕು, ಅವರೆಲ್ಲವನ್ನೂ ಮಾಡ್ಕೊಡ್ತಾರೆ. ಇವತ್ತು ಆ ಮಟ್ಟಕ್ಕೆ ಮಕ್ಳುಗಳೆಲ್ಲ ಬುದ್ಧಿವಂತರಾಗಿದ್ದಾರೆ ಅಂತ ಸಂದರ್ಭದಲ್ಲಿ ಹೇಳ್ತಾ, ಪಕ್ಷವನ್ನ ಉಳಿಸೋಣ, ಪಕ್ಷವನ್ನ ಕಟ್ಟೋಣ. ಪಕ್ಷ ಉಳಿದ್ರೆ ಸರ್ಕಾರ ಬರ್ತದೆ, ಒಳ್ಳೆ ಸರ್ಕಾರ ಬಂದ್ರೆ ರೈತರು ನೆಮ್ಮದಿಯಾಗಿರ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.